ನೋಡಿ, ವಿದ್ಯೆ ಹೆಚ್ಚಾದಷ್ಟು ವಿನಯವೂ ಹೆಚ್ಚಾಗಬೇಕು, ಆಗ ಮಾತ್ರ ವಿದ್ಯೆಗೆ ಒಂದು ಬೆಲೆ ಅಂತ. ನೇರವಾಗಿ ಕತೆಗೆ ಬಂದ್ಬಿಡ್ತೀನಿ. ಮಹಾಭಾರತದ ಒಂದು ಕತೆ. ಕುಂತಿ ಪಾಂಡವರಿಗೆಲ್ಲ ಊಟ ಬಡಿಸ್ತಾ ಇರ್ತಾಳೆ. ಇನ್ನೂ ದ್ರೌಪದಿ ಮದುವೆ ಆಗಿರುವುದಿಲ್ಲ, ಅಂದರೆ ಈ ಪಾಂಡವರನ್ನು ದ್ರೌಪದಿ ಇನ್ನೂ ಮದುವೆ ಆಗಿರುವುದಿಲ್ಲ. ಆ ಸಮಯದಲ್ಲಿ ಇನ್ನು ದ್ರೋಣರ ಬಳಿ ವಿದ್ಯೆಯನ್ನು ಕಲಿಯುವಂತಹ ಸಮಯದಲ್ಲಿ ಕುಂತಿ ಪಾಂಡವರಿಗೆಲ್ಲ ಒಂದು ರಾತ್ರಿ ಊಟ ಬಡಿಸ್ತಾ ಇರ್ತಾಳೆ. ಅಲ್ಲೊಂದು ದೀಪ ಹಚ್ಚಿ ಇಟ್ಟಿರ್ತಾರೆ, ಬೆಳಕು ಬೇಕಲ್ಲ ರಾತ್ರಿ ಹೊತ್ತು. ಊಟ ಮಾಡ್ತಾ ಇರ್ತಾರೆ, ದೀಪ ಉರಿತಾ ಇರುತ್ತೆ. ಹೀಗೆ ಊಟ ಮಾಡ್ತಾ ಇರೋ ಸಮಯದಲ್ಲಿ ಏನೋ ಕಾರಣಕ್ಕೆ ಆ ದೀಪ ಹಾರೋಗ್ಬಿಡುತ್ತೆ. ಆ ದೀಪ ಹಾರಿ ಹೋದ ಮೇಲೆ ಅಲ್ಲಿ ಊಟ ಮಾಡ್ತಾ ಇರೋರು ತಮ್ಮ ಊಟವನ್ನು ಮುಂದುವರಿಸ್ತಾರೆ. ದೀಪ ಹಾರೋಯ್ತು ಅಂತ ಊಟ ನಿಲ್ಲಿಸಲ್ಲ, ಊಟವನ್ನು ಮುಂದುವರಿಸ್ತಾರೆ. ಈ ಸಮಯದಲ್ಲಿ ಅರ್ಜುನನಿಗೆ ಏನೋ ಒಂದು ವಿಚಾರ ತಲೆಗೆ ಬರುತ್ತೆ. ಅಲ್ಲ, ದೀಪ ಆರಿ ಹೋದ ಮೇಲೂ ಕೂಡ ತಟ್ಟೆಯಿಂದ ಆ ಅನ್ನದ ತುತ್ತನ್ನು ಎತ್ತುಕೊಂಡ ಕೈ ನೇರವಾಗಿ ಬಾಯಿಗೆ ಹೋಗ್ತಾ ಇದೆಯಲ್ಲ ಕತ್ತಲೆಯಲ್ಲಿ, ಇದು ಹೆಂಗೆ ಅಂತ. ಬೆಳಕಿದ್ದಾಗಲೇನೋ ಚಂದ, ಓಕೆ ಕೈ ಇದೆ ಬಾಯಿ ಇಲ್ಲಿದೆ ಅಂತ ಬೆಳಕಲ್ಲಿ ಗೊತ್ತಾಗುತ್ತೆ. ಕತ್ಲಾದಾಗಲೂ ಕೂಡ ಆ ತಟ್ಟೆಯಿಂದ ನೇರವಾಗಿ ಕೈ ಬಾಯಿಗೆ ಹೋಯ್ತಲ್ಲ, ಇದು ಹೆಂಗೆ ಅಂತ. ಆಮೇಲೆ ಗೊತ್ತಾಯಿತು, ಓಹೋ ಇದು ಅಭ್ಯಾಸ ಫಲ. ಅಲ್ಲೊಂದು ಯೋಚನೆ ಬಂತು, ಅಂದರೆ ಕತ್ತಲಲ್ಲೂ ಕೂಡ ಕೈ ಆ ತುತ್ತನ್ನು ತೆಗೆದುಕೊಂಡು ಬಾಯಿಗೆ ಹೋಗೋದಾದರೆ ನಾನು ಕೂಡ ಕತ್ತಲಲ್ಲಿ ಬಿಲ್ವಿದ್ಯೆಯನ್ನು ಕಲಿಬೋದಾ? ಕತ್ತಲಲ್ಲೂ ಕೂಡ ನಾನು ಬಾಣಪ್ರಯೋಗ ಮಾಡ್ಬೋದಾ? ಯಾವುದೇ ರೀತಿಯ ಬೆಳಕಿಲ್ಲದ ಸಮಯದಲ್ಲೂ ಬರೀ ಶಬ್ದವನ್ನು ಕೇಳಿಸಿಕೊಂಡು ನಾನು ಗುರಿ ಇಡ್ಬೋದಾ? ಈ ರೀತಿ ಯೋಚನೆ ಅರ್ಜುನನಿಗೆ ಬಂತು. ಬಂದ ತಕ್ಷಣ ಸುಮ್ಮನಾಗಲಿಲ್ಲ, ತಕ್ಷಣ ಅದನ್ನು ಕಾರ್ಯರೂಪಕ್ಕೆ ತಂದ. ರಾತ್ರಿ ಹೊತ್ತು ಕತ್ತಲಲ್ಲಿ, ಅಂದರೆ ಶಬ್ದ ಯಾವ ಕಡೆ ಬರ್ತಾ ಇದೆ ಅಂತ ಶಬ್ದ ಕೇಳಿಸಿಕೊಂಡು ಕಣ್ಣು ಮುಚ್ಚಿ, ಏನೂ ಕಾಣ್ತಾ ಇಲ್ಲ ಕತ್ಲೆ, ಆದರೆ ಶಬ್ದ ಯಾವ ಕಡೆ ಬರ್ತಾ ಇದೆ ಆ ಕಡೆ ಗುರಿ ಮಾಡಿ ಬಾಣ ಬಿಟ್ಟಾಗ ಅದು ಹೋಗಿ ಕರೆಕ್ಟಾಗಿ ಆ ಗುರಿಯನ್ನು ಭೇದಿಸುತ್ತಿತ್ತು ಅಥವಾ ಅದನ್ನು ನಾಶ ಮಾಡ್ತಿತ್ತು. ಅದನ್ನು ಶಬ್ದವೇದಿ ವಿದ್ಯೆ ಅಂತ ಕರೀತಾರೆ. ಅರ್ಜುನ ಎಷ್ಟು ಅದರಲ್ಲಿ ನೈಪುಣ್ಯತೆಯನ್ನು ಸಾಧಿಸ್ದ ಅಂದರೆ ಅವನ ಥರ ಶಬ್ದವೇದಿ ವಿದ್ಯೆಯಲ್ಲಿ ಯಾರೂ ಪ್ರವೀಣರಲ್ಲ. ಅಷ್ಟು ಅದ್ಭುತ ಸಾಧನೆ ಮಾಡ್ದ, ಪ್ರವೀಣ ಅನಿಸಿಕೊಂಡ ಅಥವಾ ಅದರಲ್ಲಿ ನಿಪುಣ ಅನಿಸಿಕೊಂಡ. ನೋಡಿ, ಅವನ ಯೋಚನೆ ಹೆಂಗೆ ಬಂತು? ಕತ್ತಲೆಯಲ್ಲೂ ಆ ಕೈ ತುತ್ತು ಬಾಯಿಗೆ ಹೋಗುತ್ತೆ ಅನ್ನೋದಾದರೆ ನಾನು ಕೂಡ ನಿರಂತರ ಅಭ್ಯಾಸ ಮಾಡಿದ್ರೆ ಯಾವುದೂ ಅಸಾಧ್ಯವಲ್ಲ. ಹಾಗಾಗಿ ನಾನು ಕತ್ತಲಲ್ಲೂ ಕೂಡ ಬಾಣ ಪ್ರಯೋಗ ಮಾಡ್ತೀನಿ. ಬರೀ ಶಬ್ದ ಕೇಳಿಸಿಕೊಂಡು ಏನು ವಸ್ತು ನನ್ನ ಕಣ್ಣಿಗೆ ಕಾಣದೇ ಇದ್ದರೂ ಬರೀ ಶಬ್ದ ಕೇಳಿಸಿಕೊಂಡು ಮಾತ್ರಕ್ಕೆ ನಾನು ಆ ಕಡೆ ಬಾಣ ಬಿಟ್ಟು ಯಶಸ್ವಿ ಆಗಬಲ್ಲೆ ಅನ್ನೋ ಕಾನ್ಫಿಡೆನ್ಸ್ ಬಂತು. ಪ್ರಯತ್ನ ಮಾಡದೆ ಗೆದ್ದ ಅಥವಾ ಅದರಲ್ಲಿ ನಿಪುಣನಾದ. ಇದನ್ನು ಒಮ್ಮೆ ಗುರು ದ್ರೋಣರ ಬಳಿ ಹೋಗಿ ಹೇಳ್ತಾನೆ, ಗುರುಗಳೇ, ನಾನು ಈ ವಿದ್ಯೆಯನ್ನು ಕರಗತ ಮಾಡಿಕೊಂಡಿದ್ದೀನಿ, ನಾನೀಗ ಇದರಲ್ಲಿ ನಿಸ್ಸೀಮನಾಗಿದ್ದೀನಿ, ಬರೀ ಶಬ್ದ ಕೇಳಿಸಿಕೊಂಡೇ ನಾನು ಆ ಕಡೆ ಬಾಣ ಪ್ರಯೋಗ ಮಾಡಬಲ್ಲೆ, ಈಗ ನನಗದು ಕರಗತವಾಗಿದೆ ಅಂತ. ಬೇಷ್ ಅರ್ಜುನ, ಶಬಾಷ್, ಒಳ್ಳೆ ವಿದ್ಯೆ ಕಲ್ತಿದ್ದೀಯಾ, ನಿನ್ನ ಬಗ್ಗೆ ನನಗೆ ಬಹಳ ಖುಷಿ ಇದೆ. ಆದರೆ ಅದನ್ನು ಪರೀಕ್ಷೆ ಮಾಡಬೇಕಲ್ಲ, ಒಂದು ಕೆಲಸ ಮಾಡು, ನೋಡು ಅಲ್ಲಿ ಆಕಾಶದಲ್ಲಿ ಒಂದು ಪಕ್ಷಿ ಕಿಚ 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 ಅಥವಾ ಕೀ ಕೀಕ್ ಅಂದ್ಕೊಂಡು ಶಬ್ದ ಮಾಡಿಕೊಂಡು ಪಕ್ಷಿ ಹಾರು ಹೋಗ್ತಾ ಇದೆಯಲ್ವಾ, ಸರಿ, ಈಗ ನಿನ್ನ ದೃಷ್ಟಿ ನೆಲದ ಕಡೆ ಇರಲಿ, ಪಕ್ಷಿ ಮೇಲುಗಡೆ ಹಾರ್ಕೊಂಡು ಹೋಗ್ತಾ ಇದೆ ಶಬ್ದ ಮಾಡ್ತಾ, ಆ ಶಬ್ದ ಮಾಡ್ಕೊಂಡು ಹೋಗ್ತಾ ಇರೋ ಆ ಪಕ್ಷಿಯನ್ನು ನೋಡದೆ ಆ ಶಬ್ದ ಮಾತ್ರವನ್ನು ಕೇಳಿಕೊಂಡು ಆ ಕಡೆ ಬಾಣ ಬಿಟ್ಟು ಆ ಪಕ್ಷಿಯನ್ನು ಕೊಲ್ಲು ನೋಡೋಣ, ನೀನು ವಿದ್ಯೆ ತೋರಿಸು ನೋಡೋಣ ಅಂತ ಅಂದಾಗ ಅರ್ಜುನ, ನನ್ನ ವಿದ್ಯೆಯನ್ನು ನೀವು ಅನುಮಾನ ಮಾಡ್ತಿದ್ದೀರಾ, ನೋಡೀಗ ನಾನೀಗ ಆ ಪಕ್ಷಿಯನ್ನು ಶಬ್ದ ಮಾತ್ರವನ್ನು ಕೇಳಿಸಿಕೊಂಡು ಆ ಪಕ್ಷಿಯನ್ನು ಕೊಂದಾಕ್ತೀನಿ ಅಥವಾ ಅದು ಗುರಿ ಇಡ್ತೀನಿ ನೋಡಿ ಅಂತ ಶಬ್ದ ಕೇಳಿಸ್ಕೊಂಡು ಗುರಿ ಇಡೋಕೆ ಹೋಗಲಿಲ್ಲ. ಗುರು ದ್ರೋಣರು ಹೇಳಿದ್ದೇನು, ಸರಿ, ಆಕಾಶದಲ್ಲಿ ಹೋಗ್ತಿರೋ ಆ ಪಕ್ಷಿಯನ್ನು ಶಬ್ದ ಕೇಳಿಸ್ಕೊಂಡು ಒಡಿಯಪ್ಪ ನೋಡೋಣ, ಶಬ್ದವೇದಿ ವಿದ್ಯೆ ಕಲ್ತಿದ್ದೀನಿ ಅಂತಿದೆಯಲ್ವನಪ್ಪ, ಒಡಿ ನೋಡೋಣ. ಆಗ ಅರ್ಜುನ ಏನಂದ, ಗುರುಗಳೇ, ಇದು ನನ್ನಿಂದ ಸಾಧ್ಯವಿಲ್ಲ. ಭೀಷ್ಮ ಅಥವಾ ದ್ರೋಣ ಹೇಳಿದ್ರು, ಗುರು ದ್ರೋಣರು ಹೇಳಿದ್ರು, ಅಲ್ಲಪ್ಪ ಈಗಿನ್ನೂ ಸಿದ್ಧಿ ಪಡ್ಕೊಂಡಿದ್ದೀನಿ, ನಾನೀಗ ಅದರಲ್ಲಿ ನೈಪುಣ್ಯನಾಗಿದ್ದೀನಿ ಅಂತಿದೆಯಲ್ಲಪ್ಪ, ಮತ್ತು ಬಿಡು ಪಕ್ಷಿ ಹೊಡಿ. ಆಗ ಅರ್ಜುನ ಹೇಳ್ತಾನೆ, ಈ ಮಾತನ್ನು ನಾವು ಅರ್ಥ ಮಾಡಿಕೊಳ್ಬೇಕು ಜೀವನದಲ್ಲಿ. ಗುರುಗಳೇ, ನಾನು ಶಬ್ದವೇದಿ ವಿದ್ಯೆಯನ್ನು ಕಲ್ತಿರುವುದು ಹೌದು, 100% ಅದು ಸತ್ಯ. ಆದರೆ ನನ್ನ ವಿದ್ಯೆಯನ್ನು ತೋರ್ಪಡಿಸಲಿಕ್ಕೆ, ನನ್ನ ಅಹಂಕಾರವನ್ನು ತೋರಿಸ್ಲಿಕ್ಕೆ ಏನೂ ತಪ್ಪು ಮಾಡದ ಆ ಹಕ್ಕಿಯನ್ನು, ಆ ಪಕ್ಷಿಯನ್ನು ನಾನು ಕೊಲ್ಲುವುದು ಯಾವ ನ್ಯಾಯ ಗುರುಗಳೇ ಅಂತ ಕೇಳಿದಾಗ ಗುರು ದ್ರೋಣರ ಕಣ್ಣಲ್ಲಿ ನೀರು ಬರೋಕ್ಕೆ ಶುರುವಾಗುತ್ತೆ. ಅಪ್ಪ, ನೀನು ಕೇವಲ ಬುದ್ಧಿವಂತ ಮಾತ್ರವಲ್ಲ, ನೀನು ವಿಚಾರವಂತ, ನೀನು ಮನುಷ್ಯತ್ವವುಳ್ಳವನು. ನಿನ್ನಂಥ ಶಿಷ್ಯನನ್ನು ಪಡೆದಿದ್ದಕ್ಕೆ ನಾನು ಸಾರ್ಥಕವನ್ನು ಪಡ್ತಾ ಇದ್ದೀನಿ ಇವತ್ತು. ವಿದ್ಯೆ ಮಾತ್ರವಲ್ಲ, ವಿನಯವೂ ಅಷ್ಟೇ ಮುಖ್ಯ ಅಂತ ನಿನ್ನಿಂದ ಲೋಕಕ್ಕೆ ಅರ್ಥವಾಗುತ್ತೆ. ಶಭಾಷ್ ಅರ್ಜುನ, ಭೇಷ್, ನಿನ್ನಂಥ ಶಿಷ್ಯ ನನಗೆ ಹೆಮ್ಮೆ. ಈ ರೀತಿ ಆ ಗುರು ದ್ರೋಣರು ಅರ್ಜುನನ ಬಗ್ಗೆ ಹೆಮ್ಮೆ ಪಡ್ತಾರೆ. ನೋಡಿ, ನಮಗೂ ಅಷ್ಟೇ ಇದೊಂದು ಪಾಠ. ಏನೋ ಕಲ್ತ್ಬಿಟ್ಟಿದ್ದೀವಿ ವಿದ್ಯೆ ಅಂದಾಗ ನಾವು ಅದನ್ನು ದುರ್ಬಲರ ಮೇಲೆ ಅಥವಾ ತಪ್ಪು ಮಾಡಿದವ್ರ ಮೇಲೆ ಪ್ರಯೋಗ ಮಾಡಿ ಇನ್ನೊಬ್ಬರಿಗೆ ನೋವು ಕೊಡಬಾರ್ದು, ಇನ್ನೊಬ್ಬರ ಜೀವನ ನಾವು ಹಾಳು ಮಾಡಬಾರ್ದು.
ಹಾಗಾಗಿ ದೊಡ್ಡವರು ಹೇಳ್ತಾರೆ, ಅಯ್ಯ ನೀನು ಯಾವ ವಿದ್ಯೆಯನ್ನಾದರೂ ಕಲಿ, ಅದೆಷ್ಟು ಎತ್ತರಕ್ಕೆ ಆದರೂ ಹೇರು, ಬಾಗುವುದು ಕಲಿ, ಬೀಗಬೇಡ, ಬಾಗು. ಬಾಗಿದರೆ ಜೀವನ ಮಾಗುವುದು, ಮಾಗಿದರೆ ಹಣ್ಣಾಗುವುದು, ಹಣ್ಣಾದರೆ ರುಚಿಯಾಗುವುದು, ರುಚಿಯಾದರೆ ಲೋಕಕ್ಕೆ ಪ್ರಿಯವಾಗುವುದು. ಬರೀ ವಿದ್ಯೆ ಕಲ್ತ ಮಾತ್ರಕ್ಕೆ ಯಾವನೂ ಗೆದ್ದಿಲ್ಲ. ವಿದ್ಯೆಯ ಜೊತೆ ವಿನಯ ಸೇರಿದಾಗ ಅವನು ಕೀರ್ತಿವಂತನಾಗ್ತಾನೆ, ಶಾಶ್ವತನಾಗ್ತಾನೆ. ಬರೀ ವಿದ್ಯೆ ಕಲ್ತವರು ಈ ಜಗತ್ತಲ್ಲಿ ಕೋಟ್ಯಾಂತರ ಜನ ಇದ್ದಾರೆ. ಕೆಲವರು ಮಾತ್ರ ಯಾಕೆ ಲೋಕಕ್ಕೆ ಆದರ್ಶಪ್ರಾಯರಾಗುತ್ತಾರೆ ಅಂದರೆ ವಿದ್ಯೆಯ ಜೊತೆ ವಿನಯವನ್ನೂ ಕಲ್ತಿದ್ದಾರೆ. ಹಾಗಾಗಿ ಅರ್ಜುನನಿಗೆ ಗುರು ದ್ರೋಣರು ಆ ಪಕ್ಷಿಯ ಮೇಲೆ ನಿನ್ನ ವಿದ್ಯೆಯನ್ನು ತೋರಿಸು, ಪ್ರಯೋಗ ಮಾಡು, ಬಾಣ ಪ್ರಯೋಗ ಮಾಡು ಆ ಪಕ್ಷಿಯ ಮೇಲೆ ಎಂದಾಗ, ಇಲ್ಲ ಗುರುಗಳೇ, ಏನೂ ತಪ್ಪು ಮಾಡದ ಆ ಪಕ್ಷಿಯ ಮೇಲೆ ಪ್ರಯೋಗ ಮಾಡಿ ನನ್ನ ಅಹಂಕಾರವನ್ನು ತೋರಿಸ್ಲಿಕ್ಕೆ ಹೋಗಿ ಆ ಪಕ್ಷಿಯನ್ನು ಕೊಲ್ಲೋದು ಒಳ್ಳೆಯದಲ್ಲ, ಇದು ತಪ್ಪಲ್ವ ಗುರುಗಳೇ ಅಂತ ಹೇಳಿದಾಗ ಬಹಳ ನನಗಂತೂ ಇಂಥವೆಲ್ಲ ಕೇಳಿದಾಗ ಅನಿಸುತ್ತೆ, ಹೌದಲ್ಲಪ್ಪ, ಎಷ್ಟು ವಿದ್ಯೆ ಇದ್ರೇನು, ಯಾರೊಬ್ಬರು ದಣಿದು ಬಂದಿದ್ದಾರೆ, ಯಾರೊಬ್ಬರು ನಮ್ಮನ್ನು ಮಾತಾಡಿಸ್ಲಿಕ್ಕೆ ದೂರದಿಂದ ಬಂದಿದ್ದಾರೆ, ಅಯ್ಯೋ ಬಂದನಪ್ಪ, ಬಾರಯ್ಯ, ಕೂತ್ಕೊಳ್ಳಯ್ಯ, ಚೆನ್ನಾಗಿದೆಯೇನಪ್ಪ, ಏನಯ್ಯ, ಏನು ಸಮಾಚಾರ ಅಂತ ಅವರ ಹಂತಕ್ಕೆ ಇಳಿದು ನಾನು ಅವರಿಗೆ ನಮಸ್ಕಾರ ಮಾಡಿ ಶರಣಾಗದ ಹೊರತು ಏನು ವಿದ್ಯೆ ತಾಂಡು ಏನು ಮಾಡ್ತೀರಿ?